ഓർത്തോ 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 കളിച്ചോ. അധികാരത്തിൻ ഹുങ്കും കൊണ്ട് ഞങ്ങളുടെ നേരെ പോരിനു വന്നാൽ, ഞങ്ങളുടെ നേരെ പോരിനു വന്നാൽ.
വിതച്ചു കൊടുങ്കാറ്റായാൽ, വിതച്ചു കൊടുങ്കാറ്റായാൽ. അപ്പോൾ നിങ്ങൾ പറയും.
NATIONAL CONGRESS സിന്ദാബാദ്.
സിന്ദാബാദ്.
ಸುಜಿತ್ರವರನ್ನ ತನ್ನ ನಮ್ಮ ಪಕ್ಷದ ಸೇವೆಗೆ ಬೇಕಾಗಿ ಠಾಣೆಗೆ ಬರುವಾಗ ಅವರನ್ನು ದಮನಿಸಿ, ಹಿಂಸಿಸಿ, ಬಹುಶಃ ನಾವೆಲ್ಲ ಮಾಧ್ಯಮದಲ್ಲಿ ಕಂಡದ್ದು, ಬಹುಶಃ ನಮಗೆಲ್ಲ ನಾವು ಇಲ್ಲಿ ಇದ್ದವರೆಲ್ಲ ಕಾಂಗ್ರೆಸ್ಸಿನ ಶಕ್ತಿಗಳು, ನಾವಿದ್ದವರೆಲ್ಲ ಕಾಂಗ್ರೆಸ್ ಬೇಸರ ಆಗ್ತಾ ಇದ್ದ ಆ ಮಾಧ್ಯಮದಲ್ಲಿ ಅವರ ಚಿತ್ರವನ್ನು ಕಂಡು. ಒಂದು ಅಂಶ ನಾನು ಈ ಸಂದರ್ಭದಲ್ಲಿ ನಾವೆಲ್ಲ ಇರುವುದು, ನಾವೆಲ್ಲ ಜನಸೇವಕರು. ಈ ಜನಸೇವಕರಿಗೆ ನಮ್ಮ ನಮ್ಮ ನೋವು ನೆರವು ನಿಂತುವುದು ಅಂತ ಹೇಳಿದೆ. ದಯಮಾಡಿ ನೀನು ಮತ್ತೆ ಯಾವುದು ಹೆದರಬೇಡ, ಅಲ್ಲಿ ನ್ಯಾಯ ಸಿಕ್ಕಿತು. ನ್ಯಾಯ ಸಿಕ್ಕದಿದ್ರೆ ನಾಳೆ 10 ಗಂಟೆಗೆ ಮಂಡಲ ಕಾಂಗ್ರೆಸ್ ಪ್ರೆಸಿಡೆಂಟ್ ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಹೊರಟಿದ್ದಾರೆ. ಪೆನ್ಷನ್ ಬರೋದು 6 ತಿಂಗಳಾಯ್ತು. ಎಲ್ಲ ಜನರ ಸಮಸ್ಯೆ, ಅಭಿವೃದ್ಧಿ ಇಲ್ಲ. ನಾವೆಲ್ಲ ನೋವನ್ನು ಅನುಭವಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಸುಜಿತ್ರಂತರ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅದರ ಹಿಂದೆ ಇದೆ ಎಂಬ ನಿಟ್ಟಿನಲ್ಲಿ ನಾವು ಈ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಜವಾಬ್ದಾರಿಗೆ ಹೋಗ್ತಾ ಇದ್ದೇನೆ.
പ്രതിഷേധ കൂട്ടായ്മ നടത്താൻ വേണ്ടി കേരള കോൺഗ്രസ് സമിതി നിർദ്ദേശിച്ച പ്രകാരം എൻമകജ മണ്ഡലം, അതുപോലെ തന്നെ ബദിയടുക്ക മണ്ഡലം, ഈ രണ്ട് മണ്ഡലത്തിന്റെ ആഭിമുഖ്യത്തിൽ ഇന്ന് ബദിയടുക്ക പോലീസ് സ്റ്റേഷന്റെ മുമ്പിൽ പ്രതിഷേധ കൂട്ടായ്മ നടത്താൻ വേണ്ടി തീരുമാനിച്ച പ്രകാരം
ಆಗಿರುತ್ತದೆ. ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣ್ತಾ ಇರುವುದು. ಸುಮಾರು 2 ವರ್ಷಗಳ ಹಿಂದೆ INDIAN NATIONAL CONGRESSನ ಮಂಡಲಾಧ್ಯಕ್ಷ ಮಾತ್ರವಲ್ಲ, ನಾವು ಆಲೋಚನೆ ಮಾಡಬೇಕು, ಒಂದು ದೇವಸ್ಥಾನದ ಅರ್ಚಕ ಕೂಡ ಸುಜಿತ್ ಎಂಬುವರು ಕುನ್ನಂಕುಲಂ ಪೊಲೀಸ್ ಸ್ಟೇಷನ್ನಲ್ಲಿ ಅನುಭವಿಸಿದಂತಹ ಅತಿ ಕ್ರೂರವಾದಂತಹ ಘಟನೆ, ಪೊಲೀಸ್ನ ಅಕ್ರಮ ಹೊಡೆತಗಳು, ಅದು CC camera ಮೂಲಕ ಆಗಿರುತ್ತದೆ ಹೊರಗೆ ಬಂದಿರುವಂಥದ್ದು. ಈ ಸುಜಿತ್ ಯಾರು? ಓರ್ವ ಶಾಂತಿಪ್ರಿಯ. ದೇವಸ್ಥಾನದಲ್ಲಿ ರಾತ್ರಿಯ ಪೂಜೆಗಳನ್ನು ಮುಗಿಸಿ ಮನೆಗೆ ತೆರಳುವಂತಹ ಸಂದರ್ಭದಲ್ಲಿ ಕೆಲವು ಪೊಲೀಸ್ನವರು ಅಲ್ಲಿನ ಯುವಕರನ್ನು ಹೊಡೆಯುತ್ತಿರುವಂತಹ ಸಂದರ್ಭದಲ್ಲಿ ಅದನ್ನು ವಿಚಾರಿಸಲಿಕ್ಕೆ, ವಿಚಾರಣೆ ಮಾಡಲಿಕ್ಕೆ ಹೋದಂತಹ ಸುಜಿತನ್ನು, ಸುಜಿತ್ ಮಾಡಿರುವುದಲ್ಲಿ ಜವಾಬ್ದಾರಿಯಾಗಿದೆ. ಓರ್ವ ಯೂತ್ ಕಾಂಗ್ರೆಸ್ನ ಮಂಡಲಾಧ್ಯಕ್ಷನಾಗಿ, ಓರ್ವ ಕ್ಲಬ್ನ ಅಧ್ಯಕ್ಷನಾಗಿ ಅಲ್ಲಿ ತನಗಿರುವಂತಹ ಜವಾಬ್ದಾರಿಯನ್ನಾಗಿರುತ್ತದೆ ಹೋಗಿ ಪೊಲೀಸ್ನವರಲ್ಲಿ ವಿಚಾರಣೆ ಮಾಡಿದ್ದು.
ಯಾಕೆ ಹೊಡಿತಾ ಇದ್ದೀರಿ ಅಂತೇಳಿ ಕೇಳುವಾಗ ಅದನ್ನು ಅವರನ್ನು ಬಿಟ್ಟು ಸುಜಿತನನ್ನಾಗಿರುತ್ತದೆ ಅಲ್ಲಿ ಹೊಡಿಲಿಕ್ಕೆ ಪ್ರಾರಂಭಿಸಿರುವಂಥದ್ದು ಪೊಲೀಸ್ನವರು. ಮಾತ್ರವಲ್ಲ, ಜೀಪನ್ನು ಹತ್ತಿಸಿ ಪೊಲೀಸ್ ಸ್ಟೇಷನ್ಗೆ ಕೊಂಡೋಗಿ ತುಂಬಾ ಕ್ರೂರವಾಗಿ ಹೊಡೆಯುವಂತ ಆ ಒಂದು ದೃಶ್ಯವನ್ನು ನಾವು ಟಿವಿ ಚಾನೆಲ್ನಲ್ಲಿ ಕಂಡಿರುತ್ತೇವೆ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡುವಂತ ಸಂದರ್ಭದಲ್ಲಿ ഒന്നുമില്ല, രാവിലെ വന്നാൽ മതി, ಬಿಡ ಅಂತೇಳಿ ಆಗಿರುತ್ತದೆ ಅಲ್ಲಿನ ಪೊಲೀಸ್ ಅಧಿಕಾರಿ ಹೇಳಿರುವಂಥದ್ದು. ಬೆಳಗ್ಗೆ ಹೋಗುವಂತ ಸಂದರ್ಭದಲ್ಲಿ ಆಗಿರುತ್ತದೆ ಈ ಅತಿ ಕ್ರೂರವಾಗಿ ಹೊಡೆಯುವಂಥದ್ದು. ಕೇವಲ ಆ ಪೊಲೀಸ್ ಸ್ಟೇಷನ್ ಅಲ್ಲ, ಅಲ್ಲಿಂದ ಬೇರೆ ಇತರ ಪೊಲೀಸ್ ಸ್ಟೇಷನ್ಗೆಲ್ಲಿಗೆ ಕೊಂಡು ಆಕ್ರಮಿಸಲಾಗುತ್ತದೆ. ನಾವು ನೋಡಬೇಕು, 1947ರಲ್ಲಿ ಆಗಸ್ಟ್ 15ರಂದು ಸಿಪಿಎಂ ಅನುಕೂಲವಾಗಿ ಪೊಲೀಸ್ನವರಾಗಿರ್ತದೆ ಇಂತಹ ಅತಿಕ್ರಮ ಗೂಂಡಾಯಿಸವನ್ನು ತೋರಿಸಿರುವಂಥದ್ದು ಎನ್ನುವರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ನೋಡಿ, ಇಷ್ಟೆಲ್ಲ ಘಟನೆಗಳಾಯಿತು. ವಿಪಕ್ಷ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಸಿಪಿಎಂ ಒಳಗೆ ಕೂಡ ಒಂದು ವಿಭಾಗ ಇದರ ಬಗ್ಗೆ ಹೋರಾಟ ಮಾಡ್ತಾ ಇದೆ. ಯಾಕೆ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮೌನವಾಗಿದ್ದಾರೆ? ಪೊಲೀಸ್ ಮಂತ್ರಿ ಆಗಿರುವಂತಹ, ಗೃಹ ಖಾತೆಯನ್ನು ಜವಾಬ್ದಾರಿ ಹೊತ್ತಿರುವಂತಹ ಪಿಣರಾಯಿ ವಿಜಯನ್ ಒಂದು ಅಕ್ಷರ ಕೂಡ ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಆ ಹೊಡೆದಂತಹ ಎಸ್ಐಯನ್ನು ಸಸ್ಪೆಂಡ್ ಮಾಡಿದ ಕೂಡಲೇ ಅಲ್ಲಿ ಮುಗಿಯುವುದಿಲ್ಲ. ಸಸ್ಪೆಂಡ್ ಎಂಬುದು ಕಣ್ಣು ಮುಚ್ಚಿಸುವ ಒಂದು ಕಣ್ಣು ಮುಚ್ಚಾಲೆ ಆಟ ಅಂತ ಹೇಳ್ಬೋದು ಪಿಣರಾಯಿ ವಿಜಯನ್ ನೇತೃತ್ವದ ಸರ್ಕಾರ.
പ്രസംഗകരും അധ്യക്ഷനും അതുപോലെ ഉദ്ഘാടകനും ഈ പ്രതിഷേധ സദസ്സിന്റെ കാര്യകാരണങ്ങളെ കുറിച്ച് വളരെ വ്യക്തമായി തന്നെ പറഞ്ഞു കഴിഞ്ഞിരിക്കുകയാണ്. എന്നാലും ഒന്ന് രണ്ട് വിഷയങ്ങളെ കുറിച്ച് പറയാതെ പോകുന്നത് ശരിയല്ല എന്നാണ് ഞാൻ കരുതുന്നത്. സുഹൃത്തുക്കളെ, നമ്മൾ മനസ്സിലാക്കേണ്ട ഒരു കാര്യമുണ്ട്. കേരളത്തിന്റെ പോലീസ് സേന എന്ന് പറഞ്ഞു കഴിഞ്ഞാൽ ഈ 564 പോലീസ് സ്റ്റേഷനുകളിലും പണിയെടുക്കുന്ന പോലീസ് ഉദ്യോഗസ്ഥന്മാര്, അവരുടെ ഡ്യൂട്ടി എന്ന് പറഞ്ഞാൽ, അവരുടെ ജോലി എന്ന് പറഞ്ഞു കഴിഞ്ഞാൽ ഈ സംസ്ഥാനത്തെ ജനങ്ങളെ സംരക്ഷിക്കുന്നതിനും ആ ജനങ്ങളുടെ സ്വത്തിനും ജീവനും സംരക്ഷണം കൊടുക്കുക എന്നുള്ളതാണ് അവരുടെ ഉത്തരവാദിത്വം. നമ്മുടെ വീട്ടിൽ നമ്മൾ സെക്യൂരിറ്റിക്കാരനെ വെച്ചിരുന്നു കരുതുക. ഇപ്പൊ സോമശേഖരന്റെ വീട്ടില് ഒരു സെക്യൂരിറ്റിക്കാരനെ വെച്ചിട്ടുണ്ട്. ആ സെക്യൂരിറ്റിക്കാരന്റെ ശമ്പളം കൊടുക്കുന്നത് സോമശേഖരനാണ്. സോമശേഖരൻ എല്ലാ മാസവും സെക്യൂരിറ്റിക്കാരന് ശമ്പളം കൊടുക്കും, ചെലവിന് കൊടുക്കും, വസ്ത്രം കൊടുക്കും, എല്ലാം ചെയ്യും. സോമശേഖരൻ വീട്ടിൽ നിന്ന് പുറത്തേക്ക് ഇറങ്ങുന്ന സമയത്ത് സെക്യൂരിറ്റിക്കാരൻ സോമശേഖരന്റെ കരണത്തടിച്ചാൽ എന്തായിരിക്കും സ്ഥിതി? അതാണ് ഇന്ന് നമ്മുടെ കേരളത്തിലെ പോലീസ് സേന എന്ന് പറയുന്ന, പോലീസ് യജമാനന്മാരെന്ന് പറയുന്ന അവരുടെ ഭാഷയിൽ നമ്മൾക്ക് വിളിക്കാൻ അറപ്പുള്ളത് കൊണ്ട് ഞാൻ വിളിക്കുന്നില്ല. തെമ്മാടിയെന്നും ചെറ്റകളെന്നും നാറികളെന്നൊന്നും ഞാൻ വിളിക്കുന്നില്ല. അവർ ചെയ്ത് കാട്ടിക്കൂട്ടുന്ന തെമ്മാടിത്തരം കഴിഞ്ഞ 10 വർഷമായിട്ട് ഈ കേരളത്തിൽ അത്രയും നാറിയ, നാറ്റിക്കുന്ന നികൃഷ്ടമായ പ്രവൃത്തികളാണ് ഈ കൊച്ചു കേരളത്തിൽ കാട്ടിക്കൂട്ടുന്നത് എന്ന് നമ്മൾ മനസ്സിലാക്കണം.